ಒಂದು ಏನ್ ಅಭಿಪ್ರಾಯ ತಿಳಿಸಿದ್ರು ಅಂದ್ರೆ, ಇಬ್ರು ಮಕ್ಕಳು ಶಾಲೆಗೆ ಬರ್ತಾ ಇಲ್ವಂತೆ. ಯಾಕೆ ಅಂತ ಕೇಳಿದ್ರೆ, ತಂದೆ ತಾಯಿ ಇಬ್ರು ಪಾದಯಾತ್ರೆ ಹೊರಟಿದ್ದಾರೆ ಧರ್ಮಸ್ಥಳಕ್ಕೆ, ದೇವ್ರನ್ನ ನೋಡ್ಲಿಕ್ಕೆ ಹೋಗಿದ್ದಾರೆ. ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ, welcome back to Drishtikon channel. ವೀಕ್ಷಕರೇ, ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ, ಪಾದಯಾತ್ರಿಕರು. ಅದನ್ನ ಪಾದಯಾತ್ರೆ ಅಂತಾನೆ ತಗೊಳ್ಳೋಣ. ವೀಕ್ಷಕರೇ, ಪಾದಯಾತ್ರೆ ಶಿವರಾತ್ರಿ ಸಮಯದಲ್ಲಿ ಅಥವಾ ಇನ್ನು ಹಲವು ಹಬ್ಬಗಳ ಸಮಯದಲ್ಲಿ ಸಹಜವಾಗಿ ನೀವು ನೋಡ್ತಾನೆ ಇರ್ತೀರಿ. ಒಂದು ದೇವಸ್ಥಾನ ಮಾತ್ರ ಅಂತಲ್ಲ, ಕೇವಲ ಧರ್ಮಸ್ಥಳ ಆಗ್ಲಿ ಅಥವಾ ಮಲೆ ಮಹದೇಶ್ವರ ಆಗ್ಲಿ ಅಥವಾ ಅಯ್ಯಪ್ಪ ಸ್ವಾಮಿ ಆಗ್ಲಿ ಅಥವಾ ವೆಂಕಟೇಶ್ವರ ಆಗ್ಲಿ, ಯಾವುದೋ ಒಂದು ದೇವಸ್ಥಾನಕ್ಕೆ ಮಾತ್ರ ಅಂತ ಸೀಮಿತವಾಗಿ ಪಾದಯಾತ್ರೆಗಳನ್ನ ನಡೆಸ್ತಾ ಇರಲ್ಲ. ಭಾಗಶಃ ಅವರ ನಂಬಿಕೆ ಇರುವ ಜಾಗಗಳಲ್ಲಿ ತುಂಬಾ ಜನ ಭಾಗಶಃ ಇದು ಪಾದಯಾತ್ರೆ ಮಾಡ್ತಾ ಇರ್ತಾರೆ. ಪಾದಯಾತ್ರೆನಲ್ಲಿ ನನ್ನ ಪ್ರಕಾರ ಎರಡು ವಿಧಾನ ಇದೆ. ಆ ಎರಡು ವಿಧಾನ ನಿಮ್ ಮುಂದೆ ಇಡ್ತಾ ಹೋಗ್ತೀನಿ ನೋಡಿ. ಸೊ ಒಂದು ಪಾದಯಾತ್ರೆ ರಾಜಕೀಯ ವ್ಯಕ್ತಿಗಳು ಮಾಡೋದು, ಇನ್ನೊಂದು ಪಾದಯಾತ್ರೆ ನಮ್ಮಂತವರು ನಿಮ್ಮಂತವರು ಮಾಡೋದು. ನಾವು ನೀವುಗಳೆಲ್ಲ ದೇವರ ಒಂದು ಸ್ಥಳಕ್ಕಾಗಿ ತುಂಬಾ ದಣಿದು, ದೇಹನ ದಂಡಿಸಿ, ದೇಹನ ಮುಡಿಪಾಗಿ, ಸಂಸಾರನ ಒತ್ತೆ ಇಟ್ಟು, ಸಂಸಾರನ ಪೂರ್ತಿ ಒತ್ತೆ ಇಟ್ಟು ಮಾಡ್ತಾ ಹೋಗ್ತೀವಿ. ಅದು ದೇವ್ರಿಗೋಸ್ಕರ ಮಾಡ್ತಾ ಹೋಗ್ತೀವಿ. ಇನ್ನ ರಾಜಕೀಯ ವ್ಯಕ್ತಿಗಳು, ಈಗ ಮೇಕೆದಾಟು ಯೋಜನೆಗೆ ಕಾಂಗ್ರೆಸ್ನವರು ಪಾದಯಾತ್ರೆ ಮಾಡಿದ್ರು, ಸಿದ್ದರಾಮಯ್ಯ ಅವರು ಒಂದು ಸಾರಿ ಪೂರ್ತಿ ರಾಜ್ಯನ ಓಡಾಡಿದ್ರು. ಇನ್ನು ಆಂಧ್ರದಲ್ಲಿ ಒಬ್ರು ಓಡಾಡಿದ್ರು, CM ಆಗಿದ್ರಲ್ಲ ಮೊದಲು ಯಾರೋ ಒಬ್ರು. ಅದಾದ್ಮೇಲಿಂದ ರಾಹುಲ್ ಗಾಂಧಿ ಅವರು ಉತ್ತರದಿಂದ ದಕ್ಷಿಣಕ್ಕೆ, ಪೂರ್ವದಿಂದ ಪಶ್ಚಿಮಕ್ಕೆ ಓಡಾಡಿದ್ರು. ಅದು ಪಾದಯಾತ್ರೆ ಮುಖಾಂತರ ಓಡಾಡ್ತಾ ಬಂದ್ರು. ದೊಡ್ಡ ದೊಡ್ಡ ವ್ಯಕ್ತಿಗಳು, ರಾಜಕೀಯ ವ್ಯಕ್ತಿಗಳು ಅವರವರ ರಾಜಕೀಯ ಬೇಳೆಗಳನ್ನ ಬೇಯಿಸ್ಕೊಳ್ಳಕ್ಕೆ ಓಡಾಡೋದು. ಅದು ಬುದ್ಧಿವಂತಿಕೆ ಪಾದಯಾತ್ರೆ. ನಾವು ನೀವು ಮಾಡೋ ಪಾದಯಾತ್ರೆ ಯಾಕೋ ಒಂಥರ ಬೇಜಾರು ಅನ್ಸುತ್ತೆ. ದೇವ್ರನ್ನ ಹುಡುಕ್ತಾ ಸಂಸಾರನ ಪೂರ್ತಿ ಬದಿಗಿಟ್ಟು ನಮ್ಮ ಕರ್ತವ್ಯಗಳನ್ನ, ನಮ್ಮ ಜೀವನಾಂಶಕ್ಕೆ ಬೇಕಾಗಿರೋ ಕರ್ತವ್ಯಗಳನ್ನ ಅದನ್ನೂ ಕೂಡ ಬದಿಗಿಟ್ಟು ಯಾವುದೋ ಒಂದು ಹುಡುಕ್ತಾ ಹುಡುಕ್ತಾ ಹೋಗೋದು ಯಾವ ತರ ಸರಿ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾರೋ ಒಬ್ಬ ಮನೆಯಲ್ಲಿ ಇರುವ ಗಂಡಸು ಪಾದಯಾತ್ರೆಗೆ ಹೊರಡ್ತಾನೆ ಅಂದ್ರೆ ಮಿನಿಮಮ್ ಹೋಗೋದ್ಕಿಂತ ಮುಂಚೆ 3 ದಿನ, ಹೋಗಕ್ಕೆ 5 ದಿನ, ಬರ್ಲಿಕ್ಕೆ 3 ದಿನ, ಟೋಟಲ್ 10 ದಿನಗಳು ಪಾದಯಾತ್ರೆಗೆ ಅಂತ ಹೋಗುತ್ತೆ. ಒಬ್ಬ ಗಂಡಸು ಮನೆಯಿಂದ ಹೊರಗಡೆ ಹೋಯ್ತಾನೆ ಅಂತ ಹೇಳಿದ್ರೆ ಅವನು ದುಡಿಮೆ ದಿನಕ್ಕೆ 500 ರೂಪಾಯಿ ಮಿನಿಮಮ್ ಇರುತ್ತೆ. 10 ದಿನ ಅಂದ್ರೆ 5,000 ರೂಪಾಯಿ ಮುಗೀತು. ದುಡ್ಡಿನ ವಿಚಾರ ಸಪ್ರೇಟ್ ಇಡಿ. ಅವ್ರ ಮನೆಯಲ್ಲಿರುವ ಸಂಸಾರ ಗತಿ ಏನಾಗ್ಬೇಕು? ಏನ್ ಅಮೌಂಟ್ನ ರಿಸರ್ವ್ ಮಾಡಿಟ್ಟು ಹೋಗಿರ್ತಾರ? ಇಲ್ಲ. ಆಮೇಲೆ ಇನ್ನೂ ಒಂದೊಂದು ಮನೆಗಳಲ್ಲಿ ತಂದೆ ತಾಯಿ, ಹಿರಿಯರು ಕಿರಿಯವರು ಎಲ್ಲರೂ ಒಟ್ಟಿಗೆ ಹೋಗ್ತಾರೆ. ಆ ತರ ನಾವು ಒಂದು ಮನೆಯಲ್ಲಿ ಮಾತಾಡುವಾಗ, ನಮ್ಮ ಮನೆಯಲ್ಲಿ ಮಾತಾಡುವಾಗ ನಮ್ಮ ತಾಯಿ ಅವ್ರ ಟೀಚರು ಅವರೊಂದು ಏನ್ ಅಭಿಪ್ರಾಯ ತಿಳಿಸಿದ್ರು ಅಂದ್ರೆ, ಇಬ್ರು ಮಕ್ಕಳು ಶಾಲೆಗೆ ಬರ್ತಾ ಇಲ್ವಂತೆ. ಯಾಕೆ ಅಂತ ಕೇಳಿದ್ರೆ, ತಂದೆ ತಾಯಿ ಇಬ್ರು ಪಾದಯಾತ್ರೆ ಹೊರಟಿದ್ದಾರೆ ಧರ್ಮಸ್ಥಳಕ್ಕೆ, ದೇವ್ರನ್ನ ನೋಡ್ಲಿಕ್ಕೆ ಹೋಗಿದ್ದಾರೆ, ಹಾಗಾಗಿ ಶಾಲೆಗೆ ಬರ್ತಾ ಇಲ್ಲ, ವಿದ್ಯಾಭ್ಯಾಸ ಸಿಗ್ತಾ ಇಲ್ಲ ಅಂತ. ಹಾಗಂತ ಹೇಳ್ಬಿಟ್ಟು ಯಾರು ಪಾದಯಾತ್ರೆ ಮಾಡಿ ಅಂತ ಹೇಳ್ತಾ ಇಲ್ಲ, ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ನಿಮ್ ನಿಮ್ಮ ಇಚ್ಛೆ ಇದು. ಏನೋ ಒಂಥರ ಮನುಷ್ಯರು ಧ್ಯೇಯ ಎಲ್ಲೋಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದರ ಜೊತೆಗೆ ಇನ್ನೊಂದೇನಂತ ಹೇಳಿದ್ರೆ, ಈಗ ರಾಜಕೀಯ ವ್ಯಕ್ತಿಗಳೆಲ್ಲ ಮಾಡ್ತಾರಲ್ಲ, ಹೇಳದ್ನಲ್ಲ ಎರಡ್ ತರ ಪಾದಯಾತ್ರೆ ಇದೆ ಅಂತ, ಆ ತರ ಕರ್ತವ್ಯ ನಿರತ ಪಾದಯಾತ್ರೆಗಳನ್ನ ಮಾಡಿ ಏನು ತೊಂದರೆ ಆಗಲ್ಲ. ಆಗ ಮಲೆ ಮಾದೇಶ್ವರ ಬೆಟ್ಟ, ಧರ್ಮಸ್ಥಳ, ಅಯ್ಯಪ್ಪ ಸ್ವಾಮಿ, ವೆಂಕಟೇಶ್ವರ, ಎಷ್ಟೋ ಜನ ನೂಕು ನುಗ್ಲಲ್ಲಿ ಸಾವಾಗಿದಾರ್ರಿ. ಈಗ ಮೊನ್ನೆ ಹಾಸನ್ ರೋಡಲ್ಲಿ ಇಬ್ರು ಸಾವಾಯ್ತು, ಮಂಡ್ಯದವನೊಬ್ಬ, ಕೇರ್ಪೇಟೆಯವನೊಬ್ಬ. ಆ ಸಂಸಾರಕ್ಕೆ ಯಾರು ಒತ್ತೆ ಆಗ್ತಾರೆ? ಯಾರು ಕೂಡ ಪಾದಯಾತ್ರೆ ಮಾಡಿ ಅಂತ ಹೇಳಿಲ್ಲ, ಸುಮ್ನೆ ಅವ್ರ ಮೇಲೆ ಇವ್ರ ಮೇಲೆ ಹೇಳಂಗಿಲ್ಲ. ಅವ್ರವ್ರ ಮನ್ಸ ಇಚ್ಛೆ, ದೈವ ಭಕ್ತಿ ತಗೊಂಡು 300-400 ಕಿಲೋಮೀಟ್ರು 10 ದಿನ 15 ದಿನ ನಡ್ಕೊಂಡು ಹೋಗ್ತೀರಿ. ಇದರಿಂದಾಗಿ ಮನೆಯ ಒಬ್ಬ ವ್ಯಕ್ತಿ ಜೊತೆಗೆ ಮನೇಲಿರೋ ಮಕ್ಕಳೆಲ್ಲ ಹಾಳಾಗ್ತಾರೆ. ಮಾಡ್ತೀರಾ ನೋಡಿ, ರಾಹುಲ್ ಗಾಂಧಿ ಹೇಳ್ದೆ, ಎಷ್ಟೋ ಜನ ಬಿಜೆಪಿಲಿ, JDS ಎಲ್ಲದರಲ್ಲೂ ಮಾಡಿದ್ದಾರೆ. ಎಲ್ಲಾ ಕಡೆನೂ ರಾಜಕೀಯ ವ್ಯಕ್ತಿಗಳು ಮಾಡೋದು ಅವ್ರು ಕಾರ್ಯನಿರತರಾಗಿ ಮಾಡ್ತಾರೆ, ಅದು ನಮಗ್ ಗೊತ್ತಾಗ್ತಾ ಇಲ್ವಾ? ಹಾಗಾದ್ರೆ ಈಗ ಆಕ್ಸಿಡೆಂಟ್ ಆಯ್ತು, ದೇವ್ರು ಬಂದ್ ಕಾಪಾಡದ್ನ? ನಮ್ಮ ಎಚ್ಚರಿಕೆಯಲ್ಲಿ ನಾವಿರ್ಬೇಕು. ದೇವ್ರ ಭಕ್ತಿ ನಮ್ಮಲ್ಲೂ ಇದೆ, ನಿಮ್ಮಲ್ಲೂ ಇದೆ. ನೋಡಿ, ನಾನು ಪೂಜೆ ಮಾಡುವಷ್ಟು ನೋಡ್ತಿರುವಂತಹ ವೀಕ್ಷಕರು ಯಾರು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಅತಿ ಹೆಚ್ಚು ನಾನೇ ಮಾಡಿರ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲದಕ್ಕೂ ಒಳ್ಳೇದ ಉಳಿತಾಗ್ಲಿ ಅಂದ್ಬಿಟ್ಟು. ಹಾಗಂತ ಹೇಳ್ಬಿಟ್ಟು ಒಂಥರ ದುರಭಿಮಾನ ಇಲ್ಲ, ಅಭಿಮಾನ ಇದೆ, ನಂಬಿಕೆ ಇದೆ. ಇಷ್ಟನ್ನು ಹೇಳಕ್ ಇಷ್ಟಪಡ್ತೀನಿ. ಹೆಚ್ಚಿನ ಮಾಹಿತಿ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಪಾದಯಾತ್ರೆನ ಕಡಿಮೆ ಮಾಡಿ, ಕರ್ತವ್ಯ ನಿರತ ಪಾದಯಾತ್ರೆಗೆ ಹೋಗಿ. ರಾಜಕೀಯ ವ್ಯಕ್ತಿಗಳು ಮಾಡ್ತಾರಲ್ಲ ಆ ಥರ ಮಾಡಿ. ಬೇಕಾದ್ರೆ ಯಾವ್ದಾದ್ರು ಒಂದು ಹೋರಾಟಕ್ಕೋ ಕೆಲ್ಸಕ್ಕೋ ಆ ಥರ ಮಾಡಿ, ಏನಾದ್ರೂ ಒಂದು ಸಕ್ಸಸ್ ಸಿಗಬಹುದು ಆದಷ್ಟು ಬೇಗ. ಇಷ್ಟನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you, ವಂದನೆಗಳು.